ಪೂರ್ಣಿಮಾ ಭಟ್ ಇವರ ಪರವಾಗಿ ಅವರ ಅತ್ತಿಗೆ ಸಾವಿತ್ರಿ ಅವರು ಅಂಕಪಟ್ಟಿಯನ್ನು ಸ್ವೀಕರಿಸಬೇಕು. ಕುಮಾರಿ ಕೀರ್ತನ ಸಾವಿತ್ರಿ ಸತ್ಯೇಂದ್ರ ಅವರ ಮಗಳು ಕೀರ್ತನ ಎಸ್ ಪ್ರಥಮ ಶ್ರೇಣಿಯಲ್ಲಿ ಉತ್ತೀರ್ಣ. ಶ್ರೀಮತಿ ಅನಸೂಯ ಎಸ್ ನಾಗಶ್ರೀ ಅವರಿಗೆ ಧನ್ಯವಾದ. ಒಂದು ಪರವಾಗಿ ಪಡೆಯಬೇಕು ಅಂತ ಕೇಳ್ಕೊಂತಾರೆ. ಶ್ರೀಮತಿ ದೀಕ್ಷಾ ಎಂ ಆರ್ ಅಣ್ಣ. ಎಲ್ಲ ವಿದ್ಯಾರ್ಥಿಗಳಿಗೂ ಸಟನೆ. ಕುಮಾರವ್ಯಾಸ ಭಾರತದ ಪ್ರತಿಗಳನ್ನ ಕೆಲವರು ನಿನ್ನೆ ಎಲ್ಲ ಪಡ್ಕೊಂಡ್ರು. ಅದರಲ್ಲಿ ಯಾರೋ ಒಬ್ರು ಒಂದೇ ವಾಲ್ಯೂಮ್ ಎರಡು ಬಂದಿದೆ ಅಂತ ಹೇಳ್ತಾ ಇದ್ದಾರೆ. ಮಿಕ್ಕೋರು ಯಾರಿಗಾರು ಕನ್ಫ್ಯೂಸ್.
ಗಣ್ಯರಿಗೂ ಮುಂದಿರುವ ಎಲ್ಲ ಮಾನ್ಯರಿಗೂ ನಮಸ್ಕಾರ ಮಾಡುತ್ತಾ, ಗಮಕ ಗಮಕ ಅಂದ್ರೇ ಆನಂದ. ಅದನ್ನು ವಾಚನ ಕೇಳೋಕ್ಕೆ ಎಷ್ಟು ಆನಂದವಾಗಿರುತ್ತೆ. ಇನ್ನು ಹಬ್ಬ ಅಂದರೆ ಎಂಥ ಸಡಗರ. ನಮ್ಮ ಮನೆಗಳಲ್ಲಿ ಹಬ್ಬ ಮಾಡಿದ್ರೆ ನಾವು ಎಷ್ಟು ಖುಷಿಯಾಗಿರ್ತೀವೋ ಅದೇ ರೀತಿಯಲ್ಲಿ ಈ ಹಬ್ಬ ಆಚರಣೆ ಅಂದರೆ ತುಂಬ ಖುಷಿ ಆಗುತ್ತೆ. ನಾವು ವರ್ಕಿಂಗ್ ಲೇಡಿ ಆಗಿರೋದ್ರಿಂದ ಅವಾಗವಾಗ ಬಂದು ಕೇಳ್ತೀನಿ. ಪಾಪ ಶ್ರೀದೇವಿಯವರು ನೀವು ಸ್ಟೂಡೆಂಟ್ ಆಗಿ ಅಂತಾರೆ, ನೆಕ್ಸ್ಟು ಅವ್ರು ಸ್ಟೂಡೆಂಟ್ ಆಗ್ತೀನಿ. ಅದ್ರ ಜೊತೆಯಲ್ಲಿ ಒಂದ ಗಮಕ ನವರಸಗಳಲ್ಲಿ ಎಲ್ಲ ಸುಶ್ರಾವ್ಯಾಗಿ ಹಾಡಿ ನಮ್ಮ ಮನಸ್ಸಿಗೆ ಸಂತೋಷ ಪಡಿಸೋದನ್ನೇ ಗಮಕ. ಒಂದಿಬ್ಬರು ಹೊಸಳ್ಳಿ ಅನಂತರಾಮ್ ಅವರು ಗುರುಗಳು, ಆಮೇಲೆ ರಾಜಾರಾಮ್ ಮೂರ್ತಿಗಳ ವ್ಯಾಖ್ಯಾನ ಕೇಳ್ತಾ ಇದ್ದರೆ ಇನ್ನೂ ಕೇಳೋಣ ಕೇಳೋಣ ಅನ್ನಿಸ್ತಾ ಇರುತ್ತೆ. ಈ ದಿನಗಳಲ್ಲಿ ನನ್ನ ಇಬ್ಬರು ಮಕ್ಕಳು ನವೀನ್ ಮತ್ತು ಗೌತಮ್, ಆಗಲೇ ಪಾಪ ಹೆಸರು ಮಕ್ಕಳು. ನವೀನ್ ಅನ್ನೋನು ದೊಡ್ಡ ಮಗ, ಅವನು ಒಂದನೇ ಕ್ಲಾಸಿಂದಲೇ ಭರತನಾಟ್ಯ ಸಂಗೀತ ಕಲಿತಾ ಇದ್ದ. ಈಗ ವಿದ್ವತ್ತಾಗಿ ಮತ್ತೆ ಇನ್ನೂ ಕಲಿತಾ ಇದ್ದಾನೆ. ನನ್ನ ದೊಡ್ಡ ಸೊಸೆ ನವ್ಯ, ಅವಳು ಕೂಡ ನನಗೆ ಬೇಕು ಅಂತ ಹುಡುಕಿದ್ದಕ್ಕೆ ದೇವರ ಆಶೀರ್ವಾದ, ರಾಯರು ನಮಗೆ ಕಲ್ಪನೆ ಮಾಡಿಕೊಟ್ರು. ಅವಳೂ masters of dancer and yoga teacher. ನನ್ನ ಚಿಕ್ಕ ಮಗ ಗೌತಮ್, ಅವನನ್ನು ಭರತನಾಟ್ಯದಲ್ಲಿದ್ದಾನೆ, ಸಂಗೀತದಲ್ಲಿದ್ದಾನೆ. ಜೊತೆಯಲ್ಲಿ ಎಲ್ಲರೂ ಇಂಜಿನಿಯರ್ಸ್ ನಮ್ಮ ಮನೆಯಲ್ಲಿ. ನನ್ನ ಚಿಕ್ಕ ಸೊಸೆ ಮಾನಸ ದೇವಿಯವರು, ಅವರು ತುಂಬ ಚೆನ್ನಾಗಿ ಆಂಕರಿಂಗ್ ಮಾಡ್ತಾರೆ ಮತ್ತು ಹಾಡು ಹೇಳ್ತಾರೆ. ಆಕೆನೂ ಇಂಜಿನಿಯರ್ ಇದ್ದಾರೆ. ಮುಂಬರೋ ದಿನಗಳಲ್ಲಿ ನಮ್ಮ ಮನೆಯಿಂದ ಬೆಂಗಳೂರಿನಲ್ಲಿ ಒಂದು ಶಾಲೆನೇ ಮಾಡಬೇಕು ಅಂತ ಎಲ್ಲ ಪ್ಲ್ಯಾನ್ ಇದೆ, ಮಾಡ್ತಾರೆ, ಮಕ್ಕಳು ಮುಂದುವರ್ಸ್ಕೊಂಡು ಹೋಗ್ತಾರೆ. ನಮ್ಮ ಭಾರತೀಯ ಸಂಸ್ಕೃತಿಗಳಲ್ಲಿ ಎಷ್ಟಿದೆಯೋ ಗಮಕಗೆ ತುಂಬ ದೊಡ್ಡದು. ಎಲ್ಲ ಕಲೆಗಳಲ್ಲೂ ಎಲ್ಲ ಮಕ್ಕಳುಗಳು ಓದೋದ್ರ ಜೊತೆಯಲ್ಲಿ ಈ ವಿದ್ಯೆದಲ್ಲಿದ್ದರೆ ತುಂಬ ಸಂತೋಷ ಆಗುತ್ತೆ. ಇದಕ್ಕೆ ಹಿರಿಯರ ಪ್ರೋತ್ಸಾಹ ತುಂಬ ಬೇಕಾಗಿರುತ್ತೆ.
ನಮ್ಮ ಈ ಟ್ರಸ್ಟ್ನವರು ನನಗೆ ಕರೆದಾಗ ನನಗೆ ತುಂಬ ಸಂತೋಷ ಆಯಿತು. ಇಂಥ ಜಾಗಕ್ಕೆ ನನ್ನ ಕರೀತಾ ಇದ್ದಾರೆ. ನನಗೆ ಅವ್ರ ಮುಂದೆ ಮಾತಾಡೋಕ್ಕೂ ನಂಗೆ ಆಗಲ್ಲ, ಯಾಕಂದರೆ ಎಲ್ಲ ನಮ್ಮ ಶ್ರೀದೇವಿಯವರಾಗ್ಬೋದು, ಇವರಾಗಿರ್ಬೋದು, ಈ ಈ ದೊಡ್ಡವ್ರ ಮುಂದೆ ನಂಗೆ ಮಾತಾಡೋಕ್ಕೆ ಏನು ತೊದಲು ನುಡಿಗಳು. ಇನ್ನು ಮುಂದಿನ ದಿನಗಳಲ್ಲಿ ಯಾವುದೇ ರೀತಿಯ ನಿಮಗೆ ನಮ್ಮ ಕಡೆಯಿಂದ ಏನೇ ಬೇಕು ಅಂದ್ರೂ ತನು ಮನ ಧನ ಎಲ್ಲನೂ ನಾವು ಕೊಡೋಕ್ಕೆ ರೆಡಿ ಇದ್ದೀವಿ. ನನ್ನ ಮಕ್ಕಳು ಮತ್ತು ನಮ್ಮ ಪತಿದೇವರಾದಂಥ ಪ್ರಾಣೇಶ್ ಅವರ ಸಹಕಾರದಿಂದ ಯಾವುದೇ ರೀತಿಯಲ್ಲಿ ನಿಮ್ಗೇನೇ ಕೇಳಿದ್ರು ನಮ್ಮದು ಅಲ್ಪ ಒಂದು ಸಹಾಯ ಮಾಡ್ತೀವಿ. ಇಷ್ಟೇಳಿ ನನ್ನ ಭಾಷಣವನ್ನು ಮುಗಿಸ್ತೀನಿ.
ತನು ಮನ ಧನವನ್ನು ಈ ಗಮಕಕ್ಕಾಗಿ ನೀಡುತ್ತೇನೆ ಅಂತ ಹೇಳಿ ಆಶಯವನ್ನು ತೋರಿಸಿದ್ದಾರೆ. ಅವರಿಗೆ ಧನ್ಯವಾದಗಳು. ಮತ್ತು ಈ ದಿನದ ಕಾರ್ಯಕ್ರಮ ಕರ್ಣಭೇದನ, ವಾಚನ ಶ್ರೀಮತಿ ನಾಗಶ್ರೀ ನಾಗೇಶ್ರವರು, ವ್ಯಾಖ್ಯಾನ ಶ್ರೀಯುತ ಗಸಿ ಶ್ರೀನಿವಾಸ ಮೂರ್ತಿಯವರು. ವ್ಯಾ ಕಾರ್ಯಕ್ರಮ ನಡೆಸ್ಕೊಡ್ಬೇಕು ಅಂತ ಹೇಳಿ ಕಲಾವಿದರಲ್ಲಿ ಪ್ರಾರ್ಥನೆ ಮಾಡ್ತೇನೆ.